ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ Coimbatore ಲೋಕಸಭಾ ಕ್ಷೇತ್ರದಿಂದ ತಮಿಳುನಾಡಿನ ರಾಜ್ಯ ಘಟಕದ BJP ಅಧ್ಯಕ್ಷ K Annamalai ಅವರನ್ನ ಕಣಕ್ಕಿಳಿಸೋದಕ್ಕೆ BJP ನಿರ್ಧಾರ ಮಾಡಿದೆ. Coimbatore ಲೋಕಸಭಾ ಕ್ಷೇತ್ರ BJP ಪಾಲಿಗೆ ಬಹಳ ವಿಶೇಷ. ಕರ್ನಾಟಕದ ಕೇಡರ್ ಐಪಿಎಸ್ ಅಧಿಕಾರಿಯಾಗಿದ್ದ Annamalai ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತೀಯ ಪೊಲೀಸ್ ಸೇವೆಗೆ ರಾಜೀನಾಮೆ ಕೊಟ್ಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ BJP ಗೆ ಸೇರ್ಪಡೆಯಾಗಿದ್ರು. ಒಂದು ವರ್ಷ ಆದಮೇಲೆ ಅವರನ್ನ ತಮಿಳುನಾಡು BJP ಯ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಆಗ Annamalai ಅವರ ವಯಸ್ಸು ಕೇವಲ ಮೂವತ್ತೇಳು ವರ್ಷ. ಅಲ್ಲದೆ ಅತ್ಯಂತ ಕಿರಿಯ BJP ಅಧ್ಯಕ್ಷ ಅನ್ನೋ ಹೆಗ್ಗಳಿಕೆಗೂ ಕೂಡ Annamalai ಪಾತ್ರರಾಗಿದ್ರು. ಮೂವತ್ತೊಂಬತ್ತು ಸಂಸದರನ್ನ ಲೋಕಸಭೆಗೆ ಕಳುಹಿಸೋ ತಮಿಳುನಾಡಿನಲ್ಲಿ ಆತ್ಮವಿಶ್ವಾಸ ಮತ್ತು ಕ್ರಿಯಾಶೀಲ ವಾಗ್ಮಿ K Annamalai ಯುವಕರನ್ನ ಸೆಳೀತಾರೆ, ಹಾಗೆ ಪಕ್ಷದ ಭವಿಷ್ಯವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ತಾರೆ ಅನ್ನೋ BJP ಲೆಕ್ಕಾಚಾರ ನಿಜವಾಗುತ್ತಾ ಗೊತ್ತಿಲ್ಲ. ಆದರೆ ತಮಿಳುನಾಡಿನ ರಾಜಕೀಯ ದ್ರಾವಿಡ ಮತ್ತು ತಮಿಳು ಅಸ್ಮಿತೆಯ ಮೇಲೆ ನಡೆಯೋದ್ರಿಂದ BJP ಗೆ ಇಲ್ಲಿ ತನಕ ಅಲ್ಲಿ ಖಾತೆ ತೆರೆಯೋದಕ್ಕೆ ಆಗಿಲ್ಲ. ಇಷ್ಟಾದರೂ Coimbatore ಲೋಕಸಭಾ ಸ್ಥಾನಕ್ಕೆ Annamalai BJP ಯಿಂದ ಆಯ್ಕೆಯಾಗಿರೋದು ಕುತೂಹಲ ಜೊತೆಗೆ ಮಹತ್ವ ಕೂಡ ಹೌದು. ಯಾಕಂದ್ರೆ Coimbatore ಸಾಂಪ್ರದಾಯಿಕ ಎಡಪಂಥೀಯ ಭದ್ರಕೋಟೆಯಾಗಿದ್ರೂ ಕೂಡ ಭಾರತೀಯ ಜನತಾ ಪಕ್ಷದೊಂದಿಗೆ ವಿಶೇಷ ತಳುಕು ಹಾಕೊಂಡಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿನ ಬಾಬರಿ ಮಸೀದಿ ಧ್ವಂಸದಲ್ಲಿ ಅವರ ಪಾತ್ರಕ್ಕೆ ಪ್ರತೀಕಾರವಾಗಿ ಕೊಯಮತ್ತೂರಿನಿಂದ BJP ಎರಡು ಸಲ ಗೆದ್ದಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ BJP ಯ ಹಿರಿಯ ನಾಯಕ LK Adani ಅವರ ಹತ್ಯೆಗೆ ಇಲ್ಲಿ ಯತ್ನ ಕೂಡ ನಡೆದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿನ ಬಾಬರಿ ಮಸೀದಿ ಧ್ವಂಸದಲ್ಲಿ ಅವರ ಪಾತ್ರಕ್ಕೆ ಪ್ರತೀಕಾರವಾಗಿ ಅಲ್ ಉಮ್ನಾ ಇಸ್ಲಾಮಿಕ್ ಭಯೋತ್ಪಾದಕರು ಭಾರತದ ಅಂದಿನ ಉಪ ಪ್ರಧಾನಮಂತ್ರಿ ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನ ಗುರಿಯಾಗಿಸಿಕೊಂಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಫೆಬ್ರವರಿ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು ಕೊಯಮತ್ತೂರಿನ ಹನ್ನೊಂದು ಸ್ಥಳಗಳಲ್ಲಿ ನಡೆದ ಸರಣಿ ಬಾಂಬ್ ಸ್ಫೋಟಗಳಲ್ಲಿ ಐವತ್ತೆಂಟಕ್ಕೂ ಹೆಚ್ಚು ಜನರು ಪ್ರಾಣ ಕಳೆದುಕೊಂಡ್ರು, ಹಾಗೆ ನೂರಾರು ಜನರು ಗಾಯಗೊಂಡ್ರು. Coimbatore ನಗರದಲ್ಲಿ ಚುನಾವಣಾ ಪ್ರಚಾರದಲ್ಲಿದ್ದ BJP ನಾಯಕ ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನ ಗುರಿ ಮಾಡಿಕೊಂಡು ಈ ಬಾಂಬ್ಗಳನ್ನು ಹಾಕಲಾಗಿತ್ತು. ಸರಣಿ ಬಾಂಬ್ ಸ್ಫೋಟ ಆದ್ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಗಳಲ್ಲಿ BJP Coimbatore ಕ್ಷೇತ್ರವನ್ನ ಗೆದ್ದಿತ್ತು. ಇತ್ತೀಚೆಗೆ ಕೊಯಮತ್ತೂರ್ಗೆ ಭೇಟಿ ಕೊಟ್ಟಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರು ಇಪ್ಪತ್ತಾರು ವರ್ಷಗಳ ಹಿಂದೆ ನಡೆದ ಬಾಂಬ್ ಸ್ಫೋಟದಲ್ಲಿ ಮೃತಪಟ್ಟ ಐವತ್ತೆಂಟು ಮಂದಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ರು. ರಾಜಕೀಯದಲ್ಲಿ ಧರ್ಮಕ್ಕೆ ಹೆಚ್ಚಿನ ಮಹತ್ವ ನೀಡದ ತಮಿಳುನಾಡಿನಲ್ಲಿ ಹಿಂದೂ ಮತದಾರರನ್ನ ಸೆಳೆಯೋದಕ್ಕೆ Coimbatore ಸ್ಫೋಟವನ್ನ BJP ಉಲ್ಲೇಖ ಮಾಡಿದೆ. ಈ ಮೂಲಕ ಧರ್ಮ ರಾಜಕಾರಣಕ್ಕೆ BJP ಮುಂದಾಗಿದೆ. ಕೊಯಮತ್ತೂರಿನಲ್ಲಿ BJP ಪರವಾಗಿ ಇರುವ ಇನ್ನೊಂದು ಅಂಶ ಅಂದ್ರೆ ಹೆಚ್ಚಿನ ಸಂಖ್ಯೆಯ ಉತ್ತರ ಭಾರತದ ವಲಸೆ ಕಾರ್ಮಿಕರು.
Coimbatore ಇನಲ್ಲಿ ಜವಳಿ ಉದ್ಯಮ ಇದೆ. ಹೆಚ್ಚಿನ ಸಂಖ್ಯೆಯ ಉತ್ತರ ಭಾರತೀಯರು ಇಲ್ಲಿ ಕೆಲಸ ಮಾಡಿ ಇಲ್ಲಿಯೇ ನೆಲೆ ಕಂಡುಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು Annamalai ಅವರು ಎನ್ ಮನ ಎನ್ ಮಕ್ಕಳ್ ಪಾದಯಾತ್ರೆ ಕೈಗೊಂಡಿದ್ದು ತಮಿಳುನಾಡಿನ ಎಲ್ಲ ಇನ್ನೂರ ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡು ನಡೆದಿದೆ. ಪಾದಯಾತ್ರೆಗೆ ಗೃಹ ಸಚಿವ ಅಮಿತ್ ಶಾ ಚಾಲನೆ ಕೊಟ್ಟಿದ್ರು. ಹಾಗೆ ಫೆಬ್ರವರಿಯಲ್ಲಿ ಅದರ ಸಮಾರೋಪ ಸಮಾರಂಭದಲ್ಲಿ ಪ್ರಧಾನಿ ಮೋದಿ ಕೂಡ ಭಾಗಿಯಾಗಿದ್ರು. ತನ್ನನ್ನ ಅಭ್ಯರ್ಥಿಯನ್ನಾಗಿ ಘೋಷಿಸಿದ ಮೇಲೆ Annamalai ಅವರು ವೇದಿಕೆ ಮೇಲೆ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕಾಗಿ ಪ್ರಧಾನಿ ಮೋದಿಗೆ ಧನ್ಯವಾದವನ್ನ ಹೇಳಿದ್ರು. ತಮಿಳುನಾಡಿನ ಜನರು ರಾಜಕೀಯ ಬದಲಾವಣೆಗಾಗಿ ಕಾಯ್ತಾ ಇದ್ದಾರೆ, ಇದು ರಾಜ್ಯವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೆ ಅಂತಾನೂ ಹೇಳಿದ್ರು. ಈಗ ಸಾಕಷ್ಟು ಲೆಕ್ಕಾಚಾರ ಹಾಕೊಂಡಿರುವಂತಹ BJP ಹೈಕಮಾಂಡ್ Annamalaiಗೆ Coimbatore ಕ್ಷೇತ್ರದಿಂದ ಟಿಕೆಟ್ ಕೊಟ್ಟಿದೆ. ಇದು ವರ್ಕೌಟ್ ಆಗುತ್ತಾ ಕಾದು ನೋಡೋಣ.